ಪ್ರತ್ಯೇಕ ಪಿಂಜಾರ್ ನಿಗಮ ಸ್ಥಾಪನೆಗೆ ಸರ್ಕಾರವನ್ನ ಆಗ್ರಹಿಸಿ ಬೃಹತ್ ಪ್ರತಿಭಟನೆ. Independent sangram news ಗೆ ಸ್ವಾಗತ. ಬೆಳಗಾವಿ ಚಲಗಾಳದ ಸುವರ್ಣ ವಿಧಾನಸೌಧದ ಎದುರು ಕರ್ನಾಟಕ ನದಾಫ್ ಪಿಂಜಾರ್ ಸಂಘದ ರಾಜ್ಯ ಘಟಕದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಸೇರಿದಂತೆ ಅನೇಕ ಜಿಲ್ಲಾ ತಾಲೂಕು ಘಟಕದ ಅಧ್ಯಕ್ಷರು ಹಾಗೂ ಸದಸ್ಯರು ನಾವೆಲ್ಲರೂ ಸೇರಿ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ರಾಜ್ಯದ ಕಾನೂನು ಸಚಿವರಾದ ಎಚ್ ಕೆ ಪಾಟೀಲ್ ಮತ್ತು ರಾಜ್ಯದ ಆಹಾರ ಮತ್ತು ನಾಗರಿಕ ಸಚಿವರಾದ ಕೆಎಚ್ ಮುನಿಯಪ್ಪ ಅವರನ್ನ ಭೇಟಿಯಾಗಿ ನದಾಫ್ ಪಿಂಜಾರ್ ಅಭಿವೃದ್ಧಿ ನಿಗಮಕ್ಕೆ ಚಾಲನೆ ನೀಡಬೇಕು ಮತ್ತು ಅನುದಾನ ಬಿಡುಗಡೆ ಮಾಡಲು ಸರ್ಕಾರವನ್ನ ಒತ್ತಾಯಿಸಿ ಒಂದು ದಿನ ಸಾಂಕೇತಿಕವಾಗಿ ಧರಣಿ ನಡೆಸಿದರು. ಕರ್ನಾಟಕ ರಾಜ್ಯ ನದಾಫ್ ಮತ್ತು ಪಿಂಜಾರ್ ಸಂಘದ ರಾಜ್ಯಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘ. ಇವತ್ತು ನಾವು ಇಲ್ಲಿ ಒಂದು ದಿನದ ಸಾಂಕೇತಿಕ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಸರ್ಕಾರದ ಗಮನ, ನಮ್ಮ ಬೇಡಿಕೆಗಳನ್ನು ಸರ್ಕಾರದ ಗಮನ ಸೆಳೆಯಲಿಕ್ಕೋಸ್ಕರ ಇಡೀ ರಾಜ್ಯಾದ್ಯಂತ ಹಲವು ಅನೇಕ ಜಿಲ್ಲೆಯಿಂದ ಬಂದು ನಮಗೆ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಬೇಕಾಗುತ್ತೆ ಸಮಾಜಕ್ಕೆ. ಜೊತೆಗೆ ನಮ್ಮ ಪ್ರಮುಖವಾದ ಬೇಡಿಕೆ ಏನು ಅಂತಂದರೆ, ಹಿಂದೆ ಈಗಾಗಲೇ 22ನೇ ಇಸ್ವಿಯಲ್ಲಿ ನಮಗೆ ನಿಗಮ ಆದೇಶ ಆಗಿದೆ, ಆದರೆ ಫಂಡ್ ಕೊಟ್ಟಿಲ್ಲ ಇದುವರೆಗೂ. ಅದನ್ನು ಸತತವಾಗಿ ಈಗ 2.5 ವರ್ಷದಿಂದ ನಾವು ಬೇಡಿಕೆಯನ್ನು ಇಡ್ತಾ ಇದ್ವಿ. ಈ ಸರ್ಕಾರ ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತಿ ಆಗಿಲ್ಲ. ಅದೊಂದು ನಮ್ಮ ಇಡೀ ಸಮಾಜಕ್ಕೆ ಬಹಳ ನೋವಿನ ಸಂಗತಿಯಾಗಿದೆ. ಅದರಲ್ಲಿ ಎರಡನೇನು ಬೇಡಿಕೆ ಇಟ್ಟಿದ್ವಿ, ಒಂದು ವೇಳೆ ಫಂಡ್ ಸಿಗಲಿಲ್ಲ ಅಂದರೆ, ಆಡಳಿತಾತ್ಮಕ ತೊಂದರೆ ಇತ್ತು ಅಂದರೆ, ಎಸ್ಟಾಬ್ಲಿಷ್ಮೆಂಟ್ ಕೊರತೆ ಇದೆ ಅಂತಂದರೆ, ನಮ್ಮ ನದಾಫ್ ಪಿಂಜಾರ ಅಭಿವೃದ್ಧಿ ಕಲ್ಯಾಣ ನಿಗಮ ಅಂತ ಹೇಳ್ಬಿಟ್ಟು ಒಂದು ಇದರಲ್ಲೇನೆ ಏನು ಅಲ್ಪಸಂಖ್ಯಾತರ ನಿಗಮದಲ್ಲೇನೆ ಕಲ್ಯಾಣ ಪರಿಷತ್ ಅಂತ ಮಾಡಿಬಿಟ್ಟು ಪ್ರತ್ಯೇಕ ಫಂಡ್, ಈಗೇನೋ ಅಲ್ಪಸಂಖ್ಯಾತರಿಗೆ ಬರುತ್ತಲ್ಲ, ಅದರಲ್ಲಿ ಒಂದು 25ರಿಂದ 30% ಪ್ರತ್ಯೇಕ ಫಂಡ್ ಇಟ್ಟು ಅದನ್ನು ನಮ್ಮ ಸಮಾಜಕ್ಕೆ ಕೊಡಬೇಕು ಅಂತ ಹೇಳ್ಬಿಟ್ಟು ಅದರಲ್ಲೇನೆ ಎರಡನೇ ಬೇಡಿಕೆ. ಇದರಲ್ಲಿ ಸರ್ಕಾರಕ್ಕೂ ಯಾವುದೇ ಹೊಣೆ ಆಗಲ್ಲ, ಸರ್ಕಾರಕ್ಕೆ ಯಾವುದೇ ಕೊರತೆ ಆಗಲ್ಲ, ಸರ್ಕಾರಕ್ಕೆ ಯಾವುದೇ ಇದಾಗದೆ ಇರ್ತಕ್ಕಂಥ ಫಂಡಲ್ಲೇ ನಮಗೆ ಕೊಡ್ತಾರೆ ಪ್ರತ್ಯೇಕ. ಯಾಕೆ ಕೇಳ್ತಾ ಇದೀವಿ ಅಂದರೆ, ನಾವು ಅಲ್ಪಸಂಖ್ಯಾತರಲ್ಲಿ 25% ಜನಸಂಖ್ಯೆ ಇದ್ವಿ, ಅದಕ್ಕಾಗಿ ನಮಗೆ ಕೊಡ್ಲಿ ಹೇಳ್ರಿ ಅಂತ ನಮ್ಮ ಒಂದು ನ್ಯಾಯಯುತವಾದ ಬೇಡಿಕೆ. ಆ ಬೇಡಿಕೆ ಈಡೇರಬೇಕು ಅಂತ ಹೇಳ್ಕೊಂತಂತೂ ನಮ್ಮೆಲ್ಲ ಸಮಾಜದ ಹಿತೈಷಿಗಳ ಒಂದು ಬೇಡಿಕೆ ಆಗಿದೆ. ಎರಡನೇದಾಗಿ ನಮ್ಮ ಅಭಿವೃದ್ಧಿ ನಿಗಮದ ನಂತರ ನಮ್ಮ ಏನು ಧಾರವಾಡದಲ್ಲಿ ಒಂದು ನಮ್ಮ ಸಮಾಜದ ಸ್ಥಿತಿಗತಿಗಳ ಬಗ್ಗೆ ಸ್ಟಡಿ ಮಾಡಲಿಕ್ಕಾಗಿ ಒಂದು ಅಧ್ಯಯನ ಪೀಠ ಬೇಕು ಅಂತ ಕೇಳಿದ್ದೀವಿ ನಾವು. ಅದಕ್ಕೆ ಯೂನಿವರ್ಸಿಟಿಯವರು ಸರ್ಕಾರಕ್ಕೆ ಪತ್ರ ಬರ್ತಾರೆ, ನಮಗೂ ಒಂದು ಕಾಪಿ ಹಾಕಿದರೆ 2.5 ಕೋಟಿ ರೂಪಾಯಿ ಕಾರ್ಪಸ್ ಫಂಡ್ ಕೊಟ್ಟರೆ ನಾವು ಅದನ್ನ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅದನ್ನು ನಾವು ಸರ್ಕಾರಕ್ಕೆ ಮನವಿ ಕೊಡ್ತೀವಿ. ಅದು ಸಹ 2.5 ಕೋಟಿ ರೂಪಾಯಿನ ಪರಿಗಣಿಸ್ತಿಲ್ಲ, ಬಿಡುಗಡೆ ಮಾಡ್ತಿಲ್ಲ, ಅದು ಸಹ ಮೂಲೆ ಗುಂಪಾಗಿದೆ. ಮತ್ತೊಂದೇನು ದೊಡ್ಡ ಸಮಸ್ಯೆ ಅಂದರೆ, 95ನೇ ಇಸ್ವಿಯಲ್ಲಿ ಸುಮಾರು ನಮ್ಮದು ಕೆಟಗರಿ 1ನಲ್ಲಿ ಸೇರಿದ್ವಿ ನದಾಫ್ ಪಿಂಜಾರು. ಸರಿಯಾದ ಕೆಟಗರಿ 1 ಕೆಲವು ಜಿಲ್ಲೆಗಳಲ್ಲಿ ಸಿಗ್ತಾ ಇಲ್ಲ ಸರ್ಟಿಫಿಕೇಟ್. ಇದರಿಂದ ಏನಾಗಿದೆ ಅಂದರೆ ಆ ಸರ್ಟಿಫಿಕೇಟ್ ಸಿಗದಲ್ಲೇ ಸರ್ಕಾರದ ಸವಲತ್ತುಗಳಿಂದ ವಂಚಿತರಾಗಿದ್ವಿ. ಈ ವಂಚನೆಯಿಂದ ನಾವು ಬಿಡುಗಡೆ ಆಗಬೇಕಾದ್ರೆ ಕಂದಾಯ ಇಲಾಖೆಯಿಂದ ಪ್ರತ್ಯೇಕದ ಒಂದು ಆದೇಶವನ್ನು ಮಾಡಿ ನಮಗೆ ಯಾರು ನಿಜವಾದ ನದಾಫ್ ಪಿಂಜಾರ್ ಇದ್ದಾರೆ ಅವರಿಗೆ ನ್ಯಾಯ ಸಿಗುವ ರೀತಿಯಲ್ಲಿ ಸರ್ಟಿಫಿಕೇಟನ್ನು, ದೃಢೀಕರಣ ಪತ್ರವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಸರ್ಕಾರ ನಿರ್ದೇಶನ ಮಾಡಲೇಬೇಕು ಅಂತಕ್ಕಂಥದ್ದು ಒಂದು ಹಕ್ಕೊತ್ತಾಯ ಇದೆ. ಜೊತೆಗೆ ಏನಾಗಿದೆ ಅಂದರೆ ಬಹಳ ಮುಖ್ಯವಾಗಿ ನಮ್ಮ ಮಕ್ಕಳ ಶಿಕ್ಷಣಕ್ಕೆ ನಾವು ಕೇಳ್ತಿರೋದು ಬೇರೆ ಏನೂ ಅಲ್ಲ. ಆ ಶಿಕ್ಷಣದಲ್ಲಿ ಏನಾಗಿದೆ, ಅಲ್ಪಸಂಖ್ಯಾತರ ಅನೇಕ ಶಿಕ್ಷಣ ಸಂಸ್ಥೆಗಳಿದ್ದಾವೆ. ಅಲ್ಲಿ ನಮ್ಮ ಸಮಾಜ, ಹೆಚ್ಚಿನ ಸಮಾಜ ವೃತ್ತಿ ಇರ್ತಕ್ಕಂಥದ್ದು ಹಾಸಿಗೆ ಕೆಲಸ ಮಾಡ್ತಕ್ಕಂಥದ್ದು. ಹಾಸಿಗೆ ಕೆಲಸ ಮಾಡಲಿಕ್ಕೆ ಮಕ್ಕಳನ್ನ ಅಲ್ಲೇ ಬಿಟ್ಬಿಡ್ತಾರೆ, ಎಲ್ಲೆಲ್ಲ ಹೋಗ್ತಾರೆ, ಅಲೆಮಾರಿಗಳಿದ್ದಂಗೆ ಒಂಥರ ಅರೆ ಅಲೆಮಾರಿಗಳು ನಮ್ಮವರು. ಆ ಮಕ್ಕಳ ಶಿಕ್ಷಣ ಸರಿಯಾಗಿ ಆಗ್ತಿಲ್ಲ, ಅವರಿಗೆ ವೃತ್ತಿ ಇಲ್ಲ, ಸರಿಯಾಗಿ ವಸತಿ ಸೌಕರ್ಯ ಇಲ್ಲ, ಇಂಥದ್ರಿಂದ ವಂಚಿತರಾಗಿದ್ದಾರೆ. ಆದ್ದರಿಂದ ಅಲ್ಪಸಂಖ್ಯಾತರ ಹಾಸ್ಟೆಲ್ಗಳಲ್ಲಿ, ಶಾಲೆಗಳಲ್ಲಿ 25% ನಮಗೆ ಕೊಡಲೇಬೇಕು ಅಂತಕ್ಕಂಥದ್ದು ಮತ್ತೊಂದು ಮನವಿ ನಮ್ಮದು. ಇದರ ಜೊತೆಗೆ ಪ್ರಮುಖವಾಗಿ ನಮ್ಮ ಸರ್ಕಾರದ ಮುಖಂಡರಂದ್ರೆ ಮುಖ್ಯಮಂತ್ರಿಗಳ ಸಮಕ್ಷಮ ನಾವು ಮಾತಾಡಬೇಕಾಗುತ್ತೆ. 2 ವರ್ಷದಿಂದ ಸತತವಾಗಿ ನಾವು ಪ್ರಯತ್ನ ಪಡ್ತಾ ಇದ್ವಿ. ನಮ್ಮ ಸಮುದಾಯಕ್ಕೆ ಅವರು ಇದುವರೆಗೂ ಸಹ ಒಂದು ಏನೋ ನಿಯೋಗ ಹೋಗಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಇದು ಒಂದು ನಿಗೂಢ ರಹಸ್ಯ ಆಗಿದೆ. ಇದನ್ನು ನಾವು ಜಮೀರ್ ಸಾಹೇಬ್ರ ಹತ್ರ ಬೇಡ್ಕೊಂಡಿದ್ವಿ, ಅನೇಕ ಮಂತ್ರಿಗಳ ಹತ್ರ ಮಾತಾಡ್ಕೊಂಡಿದ್ವಿ, ಆದರೆ ಅದು ಇದುವರೆಗೂ ಆಗಿಲ್ಲ. ಇದು ಆಗಲೇಬೇಕಂತಕ್ಕಂಥದ್ದು. ಕೊನೆ ಪಕ್ಷ ಅವರು ನಮ್ಮ ಬೇಡಿಕೆಗಳನ್ನು ಈಡೇರಿಸುವುದು ಬಿಡುವುದು ಮುಂದಿನ ವಿಚಾರ. ಆದರೆ ನಮ್ಮ ಕಷ್ಟ ಸುಖಗಳನ್ನು ಅವರು ವಿಚಾರ ಮಾಡಬೇಕಾಗುತ್ತದೆ. ಅವರೇ ಹೇಳ್ತಾರೆ ಸಮಬಾಳು ಸಮಪಾಳು ಅಂತ ಹೇಳ್ತಾರೆ. ಸಮಬಾಳುನೂ ಇಲ್ಲ, ಸಮಪಾಲು ಇಲ್ಲ ನಮಗೆ ಇದುವರೆಗೂ. ಆ ಉದ್ದೇಶದಿಂದ ಇವೆಲ್ಲವನ್ನು ನಮ್ಮ ಸಮಾಜದ ಹಿತದೃಷ್ಟಿಯಿಂದ ಈಡೇರಿಸಬೇಕು ಸರ್ಕಾರ. ಇದನ್ನು ನಮ್ಮ ಜನಾಂಗಕ್ಕೆ, ನಮ್ಮ ಮಕ್ಕಳಿಗೆ, ನಮ್ಮ ನಿರುದ್ಯೋಗಿಗಳಿಗೆ ಅನುಕೂಲ ಆಗಲಿಕ್ಕೆ ಸಹಕಾರ ನೀಡಬೇಕು ಎಂಬ ಉದ್ದೇಶಕ್ಕಾಗಿ ಇವತ್ತು ಒಂದು ದಿನ ಸಾಂಕೇತಿಕ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ನಾವು ಚರ್ಚೆ ಮಾಡಿ ಯಾವ ವಿಧವಾಗಿ ಹೋಗಬೇಕು ಅಂತಕ್ಕಂಥದ್ದು ಯೋಚನೆ ಮಾಡಬೇಕು ಅಂತ ಒಂದು ವ್ಯವಸ್ಥೆಯನ್ನು ಇವಾಗ ನಡೆದಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ನಿಲ್ಲಿಸ್ತೇನೆ.
ಬೆಳಗ್ಗೆಯಿಂದ ಪ್ರತಿಭಟನೆ ಮಾಡಾಕತ್ತೀರಿ.
ಹೌದು,
ಈಗ ಯಾರಾದ್ರೂ ಸಚಿವರಾಗ್ಲಿ ಶಾಸಕರಾಗ್ಲಿ ತಮ್ಮ ಪ್ರತಿಭಟನೆಗೆ ಏನು ಮಣಗಿದಾರ, ಬಂದ್ ಹೋಗಿದಾರ, ಯಾರು ಬಂದಿದಾರ ಹೇಳಿ.
ಬಂದಿದ್ದಾರೆ. ಈಗ ದರ್ಶನಾಪುರ ಸಾಹೇಬರು ಬಂದಿದ್ರು, ಅವರು ಸರ್ಕಾರದ ಪರವಾಗಿ ಬಂದಿದ್ರು. ಸರ್ಕಾರ ಅಲಾಟ್ ಮಾಡುತ್ತೆ ಪ್ರತಿನಿತ್ಯ ಅಂತ ಗೊತ್ತಾಯ್ತು ನನಗೆ. ಅವರು ಸರ್ಕಾರದ ಪರವಾಗಿ ನಮ್ಮ ಹತ್ರ ಜಮೀರ್ ಸಾಹೇಬರು ಬಂದಿದ್ರು. ಇದೇ ತಾನೇ ಸೌದಿ ಸಾಹೇಬರು ಬಂದಿದ್ರು. ಇದೇ ಜಿಲ್ಲೆಯವರು, ಪ್ರಭಾವಿ ರಾಜಕಾರಣಿಗಳು ಮತ್ತು ಮಾಜಿ ಮುಖ್ಯಮಂತ್ರಿಗಳು. ಅವರು ಈಗಾಗಲೇ ನಮಗೆ ಭರವಸೆ ಕೊಟ್ಟಿದ್ದಾರೆ, ಸೋಮವಾರದ ದಿನ ನನ್ನ ಅಧಿವೇಶನದಲ್ಲಿ ನನಗೆ ಸಮಯ ಇದೆ, ಅವತ್ತು ಈ ವಿಚಾರವನ್ನು ನಾನು ಖಂಡಿತವಾಗಿ ಮಂಡನೆ ಮಾಡ್ತೀನಿ, ಚರ್ಚೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸೌದಿ ಸಾಹೇಬರು ಹೇಳಿದ್ದಾರೆ. ಅದಕ್ಕೆ ನಾವೆಲ್ಲರೂ ಇಡೀ ಸಮುದಾಯ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿದ್ದೇವೆ. ಮತ್ತೆ ಇನ್ನೂ ನಿರೀಕ್ಷೆಯಲ್ಲಿದ್ದೀವಿ, ಏನು ಜಾರಕಿಹೊಳಿ ಸಾಹೇಬರು ಬರ್ಬೋದು ಅಂತ ಹೇಳ್ಬಿಟ್ಟು 3 ಗಂಟೆಗೆ ಅವರ ನಿರೀಕ್ಷೆಯಲ್ಲಿ ನಾವು ಕಾದು ಕುಳಿತುಕೊಂಡಿದ್ದೀವಿ. ಇಷ್ಟು ನಮ್ಮ ಬೆಳವಣಿಗೆ, ಇವತ್ತಿನ ಬೆಳವಣಿಗೆ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಅದು ತಪ್ಪು ಕಲ್ಪನೆ ಭಾಳ ಜನಕ್ಕೆ. 33,000 ರೂಪಾಯಿ ಪಿಂಜಾರ್ ನಿಗಮಕ್ಕಂತ ಕೊಡಲಿಲ್ಲ. ಅದು ಒಟ್ಟು ಏನು ಅಲ್ಪಸಂಖ್ಯಾತರ ಜನಸಂಖ್ಯೆ ಇದೆಯಲ್ಲ, ಹಿಂದುಳಿದವ ಅಂತ ಬಿಟ್ಟು ಗುರುತಿಸಿಬಿಟ್ಟು 33 ಜಾತಿಯನ್ನು ಗುರುತಿಸಿ ಕೊಟ್ಟರು ಅವಾಗ. ಆದರೆ ವಾಸ್ತವ ಸಂಗತಿ ಅಂದರೆ ಅಲ್ಲಿ ಅಷ್ಟು ಹಣವು ಬಿಡುಗಡೆ ಆಗಲಿಲ್ಲ. ಅದರ ಆದಾಯ, ಅದರ ಪಟ್ಟಿಯು ನಮ್ಮ ಹತ್ರ ಇದೆ. ಅದು ಅಷ್ಟೊತ್ತಿಗೆ ಏನಾದ್ರು ಒಂದೇ ವರ್ಷದಲ್ಲೇ ಮಾಡಿದ್ದು. ಅಷ್ಟೊತ್ತಿಗೆ ಏನಾಯಿತು, ದುಡ್ಡು ಬಿಡುಗಡೆ ಅಷ್ಟೊತ್ತಿಗೆ ಚುನಾವಣೆ ಬಂತು. ಚುನಾವಣೆ ಬಂದಾಗ ಅನುದಾನ ಬರಲಿಲ್ಲ. ಅನುದಾನ ಬರಲಿಲ್ಲ ಅಂದರೆ ನಮ್ಮ ಕಾರ್ಯಕ್ರಮ ಅಲ್ಲಿ ಸ್ಥಗಿತವಾಯಿತು. ಹಾಗಾಗಿ ಅದು ಕೇವಲ ಘೋಷಣೆ ಆಗಿ ಉಳಿತೇ ವಿನಃ ಅದು ಜಾರಿಗೆ ಬರಲಿಲ್ಲ. ನಿಜಕ್ಕೂ ಆದರೂ ಸಹ ನಮ್ಮನ್ನು ಅವರು ಪರಿಗಣಿಸಿದ್ರಲ್ಲ, ಅದಕ್ಕೆ ನಾವು ಧನ್ಯವಾದ ಹೇಳಬೇಕು. ಅಟ್ಲೀಸ್ಟ್ ಪರಿಗಣಿಸಿದ್ದಾರೆ, ನದಾಫ್ ಪಿಂಜಾರು ಅನ್ನೋದನ್ನು ಪರಿಗಣಿಸಿದ್ದಾರೆ ಆ ಸಂದರ್ಭದಲ್ಲಿ. ಹಾಗಾಗಿ ಅವರಿಗೂ ನಾವು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀವಿ ನಮ್ಮ ಸಮಾಜದ ವತಿಯಿಂದ. ಹೆಚ್ಚು ಜಲೀಲ್ ಸಾಬ್ ಅಂತ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ರಾಜ್ಯಾಧ್ಯಕ್ಷನಾಗಿ ಈಗ ಇದ್ದೇನೆ ಹಾಲಿ.
ಡಿಗಿರಿ ವಕೀಲರು, ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ರಾಜ್ಯ ಉಪಾಧ್ಯಕ್ಷರಿರುತ್ತೇನೆ. ಇವತ್ತಿನ ದಿನ ನಮ್ಮ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದಿಂದ ಈ ಒಂದು ವಿಧಾನಸಭೆಯಲ್ಲಿ ಇವತ್ತು ಪ್ರತಿಭಟನೆ ಅಂದ್ರೆ ನಾವು ಮನವಿ ಕೊಡೋದು, ಮೇನ್ ಮನವಿ ಕೊಡೋ ಉದ್ದೇಶ ಏನು ಅಂತಂದ್ರೆ, ಕಳೆದ 2 ವರ್ಷಗಳಿಂದ ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ನಾವೆಲ್ಲರೂ ಕೂಡಿಕೊಂಡು ಮುಖ್ಯಮಂತ್ರಿಗಳ ಭೇಟಿಯಾಗಿ ಮನವಿ ಕೊಟ್ಟು, ನಮ್ಮ ಮನವಿ ಉದ್ದೇಶ ಏನು ಅಂತಂದ್ರೆ, ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಅಭಿವೃದ್ಧಿ ಸಂಘ ಸ್ಥಾಪನೆ ಈಗಾಗಲೇ ಆಗಿದ್ದಿದೆ. ಹಿಂದಿನ ಸರ್ಕಾರ ಸನ್ಮಾನ್ಯ ಬೊಮ್ಮಾಯಿಯವರು ಕೊಟ್ಟಿದ್ದಾರೆ. ಅದಕ್ಕೆ ಚಾಲನೆ ಕೊಡಬೇಕು, ಅದಕ್ಕೆ ದುಡ್ಡು ಸ್ಯಾಂಕ್ಷನ್ ಮಾಡ್ಬೇಕಂತ ಪ್ರತಿಭಟನೆ ಮಾಡ್ತಾ ಅಂದ್ರೆ ಹೇಳ್ತಾ ಇದ್ದೇವೆ. ಆದರೆ ಈಗಿನ ಸರ್ಕಾರ ಇನ್ನೂವರೆಗೂ ಆ ಒಂದು ದುಡ್ಡು ಕೊಡ್ಲಿಕ್ಕೆ ತಯಾರಿಲ್ಲ. ಈ ಕುರಿತು ನಾವೆಲ್ಲರೂ ಸಾಕಷ್ಟು ಮನವಿ ಸಲ್ಲಿಸಿವಿ. ಜಮೀರ್ ಅಹಮದರಾಗಿರ್ಬೋದು, ಇವತ್ತ ಆಯಾ ಜಿಲ್ಲೆಗಳ ಮುಖಂಡರು, ಉಸ್ತುವಾರಿ ಮಂತ್ರಿಗಳು ಸಹ ಸಾಕಷ್ಟು ಒತ್ತಾಯ ಮಾಡಿದ್ವಿ. ಈ ನಿಟ್ಟಿನಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ ಅವರಾಗಿರ್ಬೋದು, ಇವರೆಲ್ಲ ನಮ್ಗೆ ಪ್ರಯತ್ನ ಮಾಡಿದ್ರು. ಮುಖ್ಯಮಂತ್ರಿಗಳು ನಮ್ಗೆ ಭೇಟಿ ಅವಕಾಶ ಕೊಡ್ತಾ ಇಲ್ಲ. ಇದರಿಂದ ನಾವು ತುಳಿತಕ್ಕೊಳಗಾದ ಜನಾಂಗ ಅಂತೇಳಿ ಮತ್ತೊಮ್ಮೆ ಸಿದ್ದರಾಮಯ್ಯವರು ನಮ್ಗೆ ಬಿಂಬಿಸ್ತಾರ. ಯಾಕಂದ್ರೆ ಬೇರೆ ಬೇರೆ ಜನಾಂಗದವರು ಸಾಕಷ್ಟು ಸರಿ ಭೇಟಿಯಾಗಿದ್ದಾರೆ, ಆದ್ರೆ ನಮ್ಗೆ ಇವತ್ತು ಭೇಟಿ ಆಗ್ಲಿಕ್ಕೆ ಅವರು ಮನಸ್ಸು ಮಾಡ್ತಾ ಇಲ್ಲ, ಅಥವಾ ಬೇರೆಯವರು ಆ ಭೇಟಿ ಆಗ್ಲಿಕ್ಕೆ ಅವಕಾಶ ನೀಡಿಸ್ತಾ ಇಲ್ಲ ಅನ್ನೋ ಬಗ್ಗೆ ನಮ್ಗೆ ಒಂದು ಯಕ್ಷ ಪ್ರಶ್ನೆ ಆಗೈತಿ ಇವತ್ತಿನ ದಿನ. ಈ ನಿಟ್ಟಿನಲ್ಲಿ ನಾವು ಇನ್ನೂ ಆಶಾವಾದಿಗಳಿದ್ದೇವೆ. ಸರ್ಕಾರದವರು ಆಗಲಿ ಅಥವಾ ಮುಖ್ಯಮಂತ್ರಿಗಳು ನಮ್ಮ ಕಡೆ ಗಮನ ಹರಿಸ್ತಾರ. ಈ ಮುಂಬರುವ ದಿನಗಳಲ್ಲಿ ನಮಗೆ ಈ ಬಜೆಟ್ ಬರ್ತಾ ಇದೆ. ಈ ಬಜೆಟ್ ನಲ್ಲಿ ನಮ್ಮ ಅಭಿವೃದ್ಧಿಗಾಗಿ, ನಮ್ಮ ಅಭಿವೃದ್ಧಿ ಸಂಘ ನಿಗಮಕ್ಕಾಗಿ ದುಡ್ಡು ಮೀಸಲು ಇಡ್ತಾರ ಅಂತ ನಾವು ಭರವಸೆ ಇಟ್ಟಿದ್ವಿ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ನಮ್ಮ ರಾಜ್ಯ ಕಟ್ಕೊಂಡು ಇವತ್ತು ನಾವು ಈ ಒಂದು ಮನೆ ಕೊರತೆ ನಾವೆಲ್ಲ ಸೇರಿದ್ದೇವೆ.
ಮೊದಲಿಗೆ ನನ್ನ ಮೊಟ್ಟಮೊದಲಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ, ನನ್ನ ಹೆಸರು ಡಾಕ್ಟರ್ ಮೊಹಮ್ಮದ್ ಮುನಾಫ್ ಅಂತ. ನಾನು ಬೆಂಗಳೂರು ವಿಭಾಗದ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ ಸಂಘದ ವಿಭಾಗೀಯ ಉಪಾಧ್ಯಕ್ಷನಾಗಿ ಈ ಸಂಘಟನೆಯಲ್ಲಿ ಕೆಲಸ ಮಾಡಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಬಂಧುಗಳೇ, ತುಂಬ ದಿನಗಳಿಂದ ಸುಮಾರು 23ರಲ್ಲಿ ಹಿಂದಿನ ಸರ್ಕಾರ ನಿಗಮ ಮಂಡಳಿಯನ್ನು ಘೋಷಣೆ ಆಯಿತು, ಅದ ಕಾರ್ಯರೂಪಕ್ಕೆ ಇನ್ನೂವರೆಗೂ ಬಂದಿಲ್ಲ. ಹಾಗಾಗಿ ನಮ್ಮ ಈಗಿನ ಆಧುನಿಕ ತಂತ್ರಜ್ಞಾನದಲ್ಲಿ ನಮ್ಮ ಗುಡಿ ಕೈಗಾರಿಕೆಗಳು ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ ಸಂಘದ ಬಾಂಧವರು ಅರೆ ಅಲೆಮಾರಿಗಳಾಗಿ ಊರು ಊರು ಕೇರಿ ಕೇರಿಗಳಲ್ಲಿ ಅಲೆಯುತ್ತಾ ಬಹಳ ಶೋಷಣೀಯ ಸ್ಥಿತಿಯಲ್ಲಿ ಜೀವನವನ್ನು ನಡೆಸ್ತಕ್ಕಂಥ ಸಂದರ್ಭ ಇವತ್ತು ಒದಗಿ ಬಂದಿದೆ. ಆಧುನಿಕ ತಂತ್ರಜ್ಞಾನದಿಂದ ಇವರ ಗುಡಿ ಕೈಗಾರಿಕೆಗಳು ನೆಲೆಕಚ್ಚಿವೆ, ಅವರ ಬದುಕು ಬರ್ಬರವಾಗಿದೆ. ಹಾಗಾಗಿ ಈ ನಮ್ಮ ಬೇಡಿಕೆಗಳನ್ನು ನಮಗೆ ಅದೇ ಪ್ರವರ್ಗ 1ರಲ್ಲಿ ಸರ್ಕಾರ ಆದೇಶ ಆಗಿದ್ರೂ ಸಹ ಇನ್ನೂ ಜಾತಿ ದೃಢೀಕರಣ ಪತ್ರ ಕೊಡಲು ಕೆಲವು ಅಧಿಕಾರಿಗಳು ಮೈನಾಮೇಷ ಎಣಿಸ್ತಿದ್ದಾರೆ, ಕೆಲವು ಜಿಲ್ಲೆಗಳಲ್ಲಿ ಕೊಡ್ತಾ ಇದ್ದಾರೆ. ಇದು ಗೊಂದಲ ಪರಿಸ್ಥಿತಿ ಇದೆ. ಇದನ್ನು ಸರ್ಕಾರ ಆದಷ್ಟು ಬೇಗ ಇದನ್ನು ನಿವಾರಣೆ ಮಾಡಬೇಕು. ಹಾಗೆ ಈಗ ನಮ್ಮ ಪರಿಸ್ಥಿತಿಯನ್ನ ಮನಗಂಡು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಾಕಷ್ಟು ಸಾರಿ 2 ವರ್ಷಗಳಿಂದ ಪ್ರಯತ್ನ ಪಟ್ಟರೂ ಸಹ ನಮ್ಮ ಸ್ಥಿತಿಗತಿಗಳನ್ನ, ನಮ್ಮ ಜನಾಂಗೀಯ ಬದುಕು ಭಾವನೆಗಳನ್ನ ಅವರ ಮುಂದೆ, ನಾಡಿನ ದೊರೆಯ ಮುಂದೆ ನಾವು ತಿಳಿಸಬೇಕು ಅಂತಕ್ಕಂಥ ಮನವಿಗಳನ್ನ ಸಲ್ಲಿಸಿ 2 ವರ್ಷಗಳಿಂದ ಸತತ ಪ್ರಯತ್ನ ಪಟ್ಟರೂ ಸಹ ಮುಖ್ಯಮಂತ್ರಿಗಳ ಭೇಟಿಗೆ ಅವಕಾಶ ಆಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಸ್ಪಂದಿಸಬೇಕು, ಹಾಗೆ ಸಂಬಂಧಪಟ್ಟ ಇಲಾಖೆಯವರು ಇದಕ್ಕೆ ಅವಕಾಶ ಮಾಡಿಕೊಡಬೇಕು. ನಮ್ಮ ಸ್ಥಿತಿಗತಿಗಳನ್ನು ಆಲಿಸಿ ಮುಂದಿನ ದಿನಗಳಲ್ಲಿ ನಮಗೆ ನ್ಯಾಯಯುತ ಬೇಡಿಕೆಗಳಿಗೆ ಅವಕಾಶ ಮಾಡಿಕೊಡ್ಕೋಬೇಕು ಅಂತಕ್ಕಂಥ ಮನವಿಯನ್ನ ಸಹ ಇಡೀ ಸಮಾಜದ ಪರವಾಗಿ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ನಮ್ಮ ಮನವಿಯನ್ನ ಮಾಧ್ಯಮ ಮಿತ್ರರು ಸರ್ಕಾರಕ್ಕೆ ಮುಟ್ಟಿಸಬೇಕು ಎಂದು ಧನ್ಯವಾದಗಳನ್ನು ಅರ್ಪಿಸಿ ನನ್ನ 2 ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಬಳ್ಳಾರಿ ಜಿಲ್ಲಾಧ್ಯಕ್ಷರು, ನದಾಫ್ ಸಂಘ, ಪಿಂಜಾರ್ ನದಾಫ್ ಸಂಘ ಜಿಲ್ಲಾಧ್ಯಕ್ಷರು. 2023ರಲ್ಲಿ ಹಿಂದಿನ ಸರ್ಕಾರ, ಬೊಮ್ಮಾಯಿ ಸರ್ಕಾರ ನಮಗೆ ನಿಗಮವನ್ನು ಮಾಡಿಕೊಟ್ಟರು. ಆದರೆ ಅವರು ಲಾಸ್ಟ್ನಲ್ಲಿ ಮಾಡಿದ್ದಕ್ಕೆ ತದನಂತರ ಬಂದಿದ್ದ goverment, ಸಿದ್ದರಾಮಯ್ಯ goverment ಅವರು ಇದಕ್ಕೆ ಅನುದಾನ ಬಿಡುಗಡೆ ಮಾಡಲಿಲ್ಲ. ಇದಕ್ಕೆ ಬಿಡುಗಡೆ ಮಾಡ್ತಿಲ್ಲ ಅಂದರೆ ನಾವು ಹಿಂದುಳಿದ ವರ್ಗದವರು ಅಂತಂದೇಳಿ ಇನ್ನ ಹಿಂದುಳಿದ ವರ್ಗದ ಅಂತಂದು ಅದರಿಂದ ಸಿದ್ದರಾಮಯ್ಯನ ಹಿಂದಗಡೆಗೆ ಯಾವುದೋ ಒಂದು ಶಕ್ತಿ ನಮ್ಮನ್ನು ಅಡ್ಡ ಆಗ್ತೈತೆ ಅಂತಂದೇಳಿ ನಮಗೆ ತಿಳಿದು ಬರ್ತದೆ. ಮುಂದೆ ಬರೋ ದಿನಗಳು ಆ ಶಕ್ತಿ ಏನಂತಂದೇಳಿ ನಾವು ಕೂಡ ಒಂದು ಇದು ದೃಢ ನಿಶ್ಚಿತವಾಗಿ ಹೋರಾಟ ಮಾಡ್ತೀವಿ. ನಾವು ಒಂದು ಇಡೀ ಇಂಡಿಯಾದಲ್ಲಿ ನಮ್ಮ ಸಮಾಜ ಪಿಂಜಾರ್ ನದಾಫ್ ಮನ್ಸೂರಿ ಅಂತಂದೇಳಿ ಕರೆಯ ಸಮಾಜ ಇದೇ ವಂಚಿತವಾಗಿ ಆಗ್ತಿದೆ. ಇಡೀ ಇಂಡಿಯಾದಲ್ಲೇ ಆಗ್ತೈತಿ, ಬರೀ ಕರ್ನಾಟಕದಾಗೆ ಅಲ್ಲ, ಇಡೀ ಇಂಡಿಯಾದಲ್ಲೇ ಆಗ್ತೈತಿ. ಎದಕ್ಕೋಸ್ಕರ ಆಗ್ತೈತೆ ಅಂದ್ರೆ ಹಿಂದುಳಿದ ವರ್ಗದವರು ಇವ್ರಿಗೆ ಯಾರು ಒಂದು IAS ಇಲ್ಲ, ಒಂದು ಧ್ವನಿಗೂಡಿಸೋ ಒಂದು ML ಇಲ್ಲ, MLC ಇಲ್ಲ. ಇದರಲ್ಲಿದ್ದ ನಾವು ನಮ್ಮ ಧ್ವನಿ ಎಲ್ಲಿ ಕೇಳಿಸ್ತಿಲ್ಲ. ಆದರೆ ಇವತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ಸಮಾಜ ಎಲ್ಲರೂ ಎಚ್ಚೆತ್ತುಕೊಂಡು ಮುಂದೆ ಬರೋ ದಿನಗಳಲ್ಲಿ ನಮ್ಮ ತಾಕತ್ತು, ನಮ್ಮ ಶಕ್ತಿ ಏನೈತೆ ಅಂತಂದೇಳಿ ಮುಂದೆ ಬರೋ ದಿನಗಳಲ್ಲಿ ಈ ಗೌರ್ಮೆಂಟ್ಗೆ ಬುದ್ಧಿ ಕಲಿಸ್ತೀವಿ ಅಂತಂದೇಳಿ ನಾವು ಹೇಳ್ತಾ ಹೇಳಿ. ಮತ್ತೆ ಮುಂದೆ ಬರೋ ತಾಲೂಕಾ ಪಂಚಾಯತಿ ಲೋಕಲ್ ಬಾಡಿ ಎಲೆಕ್ಷನ್ನಲ್ಲಿ ನಮ್ಮವರಿಗೆ ತೆಗೆದ ಸ್ಥಾನಮಾನ ಇದು ನೀಡಲಿಲ್ಲ ಅಂದ್ರೆ ನಾವು ನಮ್ಮ ಪಿಂಜಾರ ಸಮಾಜದಲ್ಲಿದ್ದ ಬಹಿಷ್ಕರಣ ಮಾಡ್ತೀವಿ ಅಂತಂದೇಳಿ ನಾನು.
ನಮಸ್ಕಾರ, ನಾನು ಶ್ರೀಮತಿ ರಿಯಾನ್ ಬಾನು ಎಲ್ ನದಾಫ್, ಜಿಲ್ಲಾಧ್ಯಕ್ಷೆ, ಬಾಗಲಕೋಟ್, ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘ. ಇನ್ನೇನು ಚಳಿಗಾಲ ಅಧಿವೇಶನ ಇನ್ನು ಬೆಳಗಾವಿ ಜಿಲ್ಲೆ ಬೆಳಗಾವಿ ಸುವರ್ಣ ಸೌಧದಲ್ಲಿ ನಡೀತಾ ಇದೆ. ಆ ನಿಮಿತ್ತ ನಾವು ಒಂದು ದಿನದ ಸಾಂಕೇತಿಕ ಧರಣಿಯನ್ನು ನಮ್ಮ ನದಾಫ್ ಪಿಂಜಾರ್ ಸಂಘದಿಂದ ಹಮ್ಮಿಕೊಂಡಿದ್ದೇವೆ. ಕರ್ನಾಟಕ ರಾಜ್ಯದಿಂದ ಪ್ರತಿಯೊಂದು ಜಿಲ್ಲೆ ತಾಲೂಕಿನಿಂದ ನಮ್ಮ ನದಾಫ್ ಪಿಂಜಾರ್ ಬಾಂಧವರು ನೂರಾರು ಸಂಖ್ಯೆಯಲ್ಲಿ ಬಂದು ಇಲ್ಲಿ ನಾವು ಜಮಾವಣೆಗೊಂಡು ನಾವು ಒಂದು ಸಾಂಕೇತಿಕ ಧರಣಿಯನ್ನ ಮಾಡ್ತಾ ಇದ್ದೇವೆ. ಸರ್ಕಾರವು ನಮ್ಮ ಸಮುದಾಯಕ್ಕೆ ಕಳೆದ 3 ವರ್ಷದಿಂದ ನಿರ್ಲಕ್ಷ್ಯ ಧೋರಣೆ ತೋರ್ತಾ ಬಂದಿದೆ. ನೋಡಿ, ನಾನು ಹೇಳ್ಬೇಕಂದ್ರೆ ಹಿಂದುಳಿದ ಆಯೋಗದ ಮಾಜಿ ಅಧ್ಯಕ್ಷರು ಶ್ರೀ CS Dwarakanath sir ಅವರ ಆಯೋಗ ಮಂಡನೆ ಮಾಡಿದಾಗ ನಮ್ಮ ನದಾಫ್ ಪಿಂಜಾರ್ ಸಮುದಾಯದವರು ಅತ್ಯಂತ ಹಿಂದುಳಿದವರು ಮತ್ತು ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಾಗೂ ರಾಜಕೀಯ ರಂಗದಲ್ಲೂ ಹಿಂದುಳಿದ ಕಾರಣ ಅವರಿಗೆ ಒಂದು ನಿಗಮ, ಅಭಿವೃದ್ಧಿ ನಿಗಮ ಮಂಡಳಿ ಸ್ಥಾಪನೆ ಆಗ್ಬೇಕು ಅಂತ ಹೇಳಿ ಶಿಫಾರಸು ಮಾಡಿದ್ರು. ಆದ್ರೆ ಕಾರಣಾಂತರಗಳಿಂದನೂ ನಮ್ಮ ನಿರ್ಲಕ್ಷ್ಯ, ನಮ್ಮ ಒಂದು ಸಮುದಾಯದ ಬಗ್ಗೆ ಪ್ರತಿಯೊಬ್ರು ನಿರ್ಲಕ್ಷ್ಯ ತೋರಿಸಿ ಇಲ್ಲಿವರೆಗೂ ಯಾವುದೇ ಅಭಿವೃದ್ಧಿ ನಿಗಮ ಮಂಡಳಿ ಸ್ಥಾಪನೆ ಮಾಡ್ಲಿಲ್ಲ. ಆದ್ರೆ ಕಳೆದ ಬಾರಿ 2023 ಮಾರ್ಚ್ ರಂದು ಏನಾಯ್ತು, ಸ್ಥಾಪನೆ ಆಯ್ತು ನಮ್ಮ ಅಭಿವೃದ್ಧಿ ನಿಗಮ ಮಂಡಳಿ ನದಾಫ್ ಪಿಂಜಾರ್ ಸಮುದಾಯದಿಂದ. ಸೊ ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಸರ್ಕಾರ, ಈಗ ಹೊಸದಾಗಿ ಬಂದ ಸರ್ಕಾರ ಕಾಂಗ್ರೆಸ್ ಸರ್ಕಾರ ನಮಗೆ ಅನುದಾನ ಬಿಡುಗಡೆ ಮಾಡಿಲ್ಲ. ನಾವು ಬೆರಳೆಣಿಕೆಯಷ್ಟು ಸ್ವಲ್ಪ ಜನ ಈಗ ಒಳ್ಳೆಯ ಸ್ಥಿತಿವಂತರು ಇರ್ಬೋದು, ಆದ್ರೆ ಮ್ಯಾಕ್ಸಿಮಮ್ ಬಹಳ ಜನ, ಬಹಳ ನಮ್ಮ ಸಮಾಜ ಬಾಂಧವರು ಕಡು ಬಡವರಾಗಿದ್ದಾರೆ, ಹಿಂದುಳಿದಿದ್ದಾರೆ ಶೈಕ್ಷಣಿಕವಾಗಿಯೂ ಹಾಗೂ ಸಾಮಾಜಿಕವಾಗಿಯೂ. ಇನ್ನೂ ನಾವು ಹಲವು ಹಳ್ಳಿ ಪ್ರದೇಶಗಳಲ್ಲಿ ನಾವು ತಿರಸ್ಕೃತಗೊಂಡಿದ್ದೇವೆ ಮತ್ತು ರಾಜಕೀಯವಾಗಂತೂ ಇನ್ನೂ ಯಾವುದೇ ಕ್ಷೇತ್ರಗಳಲ್ಲಿ ನಾವು ಮುಂಚೂಣಿಯಲ್ಲಿ ಇಲ್ಲ. ನಮ್ಮನ್ನ ನಿರ್ಲಕ್ಷ್ಯ ತೋರ್ತಾನೆ ಬಂದಿದ್ದಾರೆ. ಅಲ್ಪಸಂಖ್ಯಾತರು ನಾವು ಹೌದು, ನಾವು ಧಾರ್ಮಿಕವಾಗಿ ನಾವು ಭಗವಾನ್ ಅಲ್ಲಾಹನನ್ನು ನಂಬುವವರು ಮತ್ತು ಇಸ್ಲಾಂ ಧರ್ಮದ ಆಚರಣೆಯಲ್ಲಿರುವವರು. ಆದ್ರೆ ನಾವು ಇಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಹಿಂದುಳಿದ ಕಾರಣ ನಮ್ಮ ಈ ಒಂದು ಆಧುನಿಕ ಪ್ರಪಂಚದಲ್ಲಿ ನಮ್ಮ ಮೊದಲನೇದಾಗಿ ಕುಲಕಸಬನ್ನು ಕಳ್ಕೊಂಡಿದ್ದೇವೆ. ನಮ್ಮ ಕುಲಕಸಬು ಬಂದು ಗಾದಿ ತಯಾರಿಕೆ, ಹಗ್ಗ ತಯಾರಿಕೆ, ಕುಣಿಕೆ ತಯಾರಿಕೆ ಆಗಿತ್ತು. ಆದ್ರೆ ಈಗ ಆಧುನಿಕ ಪ್ರಪಂಚದಲ್ಲಿ ಅದು ಯಾವುದೂ ಇಲ್ಲ. ಆಧುನಿಕ ಒಂದು ವಸ್ತು ಸ್ಥಿತಿಗಳ ನಡುವೆ ನಮ್ಮ ಕುಲಕಸಬನ್ನು ಕಳೆದುಕೊಂಡಿದ್ದೇವೆ. ಹೀಗಾಗಿ ಬೇರೆ ಬೇರೆ ಒಂದು ಕೆಲಸಗಳನ್ನ ಮಾಡ್ತಾ ನಾವು ಬೇರೆ ಬೇರೆ ಕಡೆ ಹೋಗ್ಬೇಕಾಗತ್ತೆ. ಆದ್ರಿಂದ ನಮ್ಮ ಮಕ್ಕಳ ಪರಿಸ್ಥಿತಿ, ನಮ್ಮ ಮಕ್ಕಳ ಶೈಕ್ಷಣಿಕ ಕುಂಠಿತ ಆಗ್ತಾ ಇದೆ. ಆದ ಕಾರಣ ಸರ್ಕಾರಕ್ಕೆ ನಮ್ಮ ಒಂದು ಅಭಿವೃದ್ಧಿ ನಿಗಮ ಮಂಡಳಿ, ಸಮಾಜದ ನದಾಫ್ ಪಿಂಜಾರ್ ಸಮುದಾಯದ ಅಭಿವೃದ್ಧಿ ನಿಗಮ ಮಂಡಳಿ ಏನು ಸ್ಥಾಪನೆ ಆಗಿದೆ, ದಯವಿಟ್ಟು ನಾವು ಅವ್ರಿಗೆ ಬಹಳ ಈಗ 3 ವರ್ಷ ಸತತವಾಗಿ ಅವರಿಗೆ ಮನವಿ ಮಾಡ್ತಾ ಇದೀವಿ. ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಮಾಡಿದ್ವಿ, ತಹಶೀಲ್ದಾರ್ ಮೂಲಕ ಮನವಿ ಮಾಡಿದ್ವಿ. ನಾವು ಹೋಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಭೇಟಿ ಆಗ್ಬೇಕಂದ್ರೂ ನಮ್ಗೆ ಅವಕಾಶ ಸಿಕ್ಕಿಲ್ಲ ಇನ್ನೂವರೆಗೂನು.
ಸಾಕಷ್ಟು ಸಚಿವರುಗಳ ಮೂಲಕ ಮನವಿ ಮಾಡಿದ್ವಿ, ಆದ್ರೆ ನಮ್ಮನ್ನ ಅವರು ಯಾವುದೇ ಗಣನೆಗೂ ತೆಗೆದುಕೊಳ್ತಾನೆ ಇಲ್ಲ. ದಯವಿಟ್ಟು ಈ ಒಂದು ನಿರ್ಲಕ್ಷ್ಯ ಧೋರಣೆ ಕಡಿಮೆ ಆಗಿ ನಮ್ಮ ಸಮುದಾಯದ ಬಗ್ಗೆ, ನಮ್ಮ ಒಂದು ಸಮಾಜದ ಬಗ್ಗೆ ದಯವಿಟ್ಟು ಕಳಕಳಿ ತೋರಿಸಿ. ಕಾಂಗ್ರೆಸ್ ಸರ್ಕಾರ ಹಿಂದುಳಿದ ವರ್ಗಗಳ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಡವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ದೀನ ದಲಿತರ ಸರ್ಕಾರ ಅಂತ ಏನು ವ್ಯಾಖ್ಯಾನ ಮಾಡ್ತಾ ಇದ್ದೀರಿ, ದಯವಿಟ್ಟು ಅದನ್ನ ನಮ್ಮ ಸಮುದಾಯದ ಬಗ್ಗೆನೂ ನೀವು ನಿರೂಪಿಸಿ ತೋರಿಸ್ರಿ. ಆಗ ನಮ್ಮ ಸಮುದಾಯವು ನಿಮ್ಮ ಬಗ್ಗೆ ಒಲವನ್ನ ಮೊದ್ಲಿಂದ ಇದೆ, ಇನ್ನೂ ಹೆಚ್ಚಾಗುತ್ತೆ ನಿಮ್ಮ ಬಗ್ಗೆ. ದಯವಿಟ್ಟು ಈ ಒಂದು ಮಲ್ತಾಯಿ ಧೋರಣೆಯನ್ನ ಬಿಟ್ಟು ನಮ್ಮ ಸಮುದಾಯಕ್ಕೆ ಸಿಗಬೇಕಾದಂತ ಅನುದಾನವನ್ನು ಆದಷ್ಟು ಬೇಗ ನೀವು ಬಿಡುಗಡೆ ಮಾಡಿ ನಮ್ಮ ಬಗ್ಗೆ ಕಾಳಜಿಯನ್ನ ತೋರಿಸಿ. ನಾವು ಎಷ್ಟು ಸಮಾಧಾನದಿಂದ ಇರೋದು, ಎಲ್ಲಿವರೆಗೂ ಸಮಾಧಾನದಿಂದ ಇರೋದು? ಇನ್ನು ಮುಂದೆ ಈ ಸಮಾಧಾನದ ಕಟ್ಟಳೆ ಒಡೆದು ಹೋಗುವ ಸಾಧ್ಯತೆ ಇದೆ. ದಯವಿಟ್ಟು ಅದಾಗ್ಬಾರ್ದಂದ್ರೆ ಸರ್ಕಾರದಲ್ಲಿ ನಾನು ಬಹಳ ಆಗ್ರಹಿಸ್ತೇನೆ, ದಯವಿಟ್ಟು ಇನ್ನಾದರೂ ನಮಗೆ ಅನುದಾನವನ್ನು ಕೊಡಿ ಅಂತ ಹೇಳಿ ಕೇಳ್ಕೊಳ್ತೇನೆ.
ಸುವರ್ಣ ಸೌಧದಲ್ಲಿ ನಾವು ಕೂಡ ಎಲ್ಲ ನಮ್ಮ ನದಾಫ್ ಪಿಂಜಾರ್ ಸಂಘ ಎಲ್ಲರೂ ಆಗಮಿಸಿರ್ತೀವಿ ಹೆಚ್ಚಾನ ಹೆಚ್ಚು ಸಂಖ್ಯೆದಲ್ಲಿ. ಅದಕ್ಕೆ ನಾವು ಎದಕ್ಕೆ ಬಂದದೀವಪ್ಪ ಅಂದ್ರ, ಈಗ ನಮ್ಮ ನದಾಫ ಪಿಂಜಾರ್ ಸಂಘಿಗೆ goverment ಯಾವುದೂ ಅನುದಾನ ಕೊಡ್ತಾ ಇಲ್ಲ. ಈಗ 2-3 ಕಪ್ಪೆ ಹಿಂದಕ್ಕಾದ್ರೂ ನಾವು ಮನವಿ ಕೊಟ್ಟಿದ್ದೀವಿ, ಅದಕ್ಕೆ ನಮಗೆ ಯಾವುದೂ ಅನುದಾನ ಕೊಡ್ತಾ ಇಲ್ಲ. ಅದಕ್ಕೆ ನಾವು ಇವತ್ತ ಬಹಳ ಒಂದ ಹೆಚ್ಚಿನ ಸಂಖ್ಯೆದಲ್ಲಿ ಜನಸಂಖ್ಯೆದಲ್ಲಿ ನಾವು ಬಂದು ಆ ನಮ್ಮ ಬೇಡಿಕೆ ಏನಪ್ಪಾ ಅಂದ್ರ ನಮಗ ಅನುದಾನ ಬೇಕೇ ಬೇಕು, ಅನುದಾನ ತಾವು ಸರ್ಕಾರ ಕೊಡ್ಲಾಕ ಬೇಕು. ಮತ್ತು ನಮ್ಮ ಬಡ ಜನ ನಮ್ಮದ ಎಲ್ಲ ಹುಡುಗರು ಕಲಿವು, ಆ ಹುಡುಗರು ಎಷ್ಟೋ ಶಾನೆ ಇದ್ರು ಕೂಡ ಅವ್ರಿಗೆ ದುಡ್ಡಿಂದ ನಮ್ಮಲ್ಲಿ ಕೊರತೆ ಇರ್ತೈತಿ. ಅದ್ರ ಸಂಬಂಧ ತಾವು ಅನುದಾನ ಕೊಟ್ರಂದ್ರ ಆ ಬಡವ್ರ ಮಕ್ಕಳಿಗೆ ಮತ್ತು ಎಲ್ಲಿ ಕಲಿಯವ್ರಿಗೆ ಆ ಅಂತವ್ರು ನಾವು ಗುರುತಿಸಿ ಅವ್ರನ್ನ ಹೆಚ್ಚು ಕಲಿಸುವಂತ ನಾವು ಪ್ರಯತ್ನ ಮಾಡ್ತೀವಿ. ಮತ್ತು ರಾಜ್ಯ ಅಧ್ಯಕ್ಷರು ಕೂಡ ಈ ಜಲೀಲ್ ಸಾಹೇಬ್ರು ಅವರು ಕೂಡ ಇದರಲ್ಲಿ ಭಾಗಿಯಾಗಿರ್ತಾರು. ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರ ನಜೀರ್ ಸಾಹೇಬ್ರು ಅವರು ಕೂಡ ಆಗಿರ್ತಾರು. ಮತ್ತು ತಾಲೂಕಾ ಇಸಾಕ್ ನದಾಫ್ ಅವರು ಅಥಣಿ ತಾಲೂಕಿನಿಂದ ಎಲ್ಲರೂ ಕೂಡ ಆಗಮಿಸಿರ್ತೀವಿ ನಾವು. ಅದಕ್ಕ ಈ ನಾವು ಹಿಂದ್ ಬೇಡಿಕೆ ಅವ್ರಿಗೆ ಕೊಟ್ಟದೀವ, ಈ ಬೇಡಿಕೆ ಕೊಡ್ಲಿಕ್ಕ ನಾವು ಬೆಂಗಳೂರಲ್ಲಿ ಬರೋರು ಅಲ್ಲಿ ಗೇಟ್ ಹಂತಲ್ಲಿ ಎಲ್ಲಾರು ಕುಂಡ್ರವ್ರು, ಆ ಗೇಟ್ದಲ್ಲಿ ಒಳಗೂ ಬಿಡುದಿಲ್ಲ ಹೊರಗೂ ಬಿಡುದಿಲ್ಲ. ನಾವು ಆ ವಿಧಾನಸೌಧದಲ್ಲಿ ನಮ್ಗ ನಮ್ಮ ಅನುದಾನ ಕೊಡುತನ ಮುತ್ತಿಗೆ ಹಾಕಿ ಬಹಳ ಉಗ್ರ ಹೋರಾಟ ಮಾಡೋರು ನಾವು. ಅದಕ್ಕ ನಮಗೆ ಸರ್ಕಾರ ಇದ್ದದ್ದು ಸಿದ್ದರಾಮಯ್ಯ ಸಾಹೇಬ್ರಾಗ್ಲಿ ಮತ್ತು ನಮ್ಮ ಜಮೀರ್ ಅಹ್ಮದ್ ಸಾಹೇಬ್ರಾಗ್ಲಿ ಮತ್ತು ಈಗಾಗಲೇ ಲಕ್ಷ್ಮಣ ಸಾವ್ಕಾರ ನಮ್ಮ ಅಥಣಿ ಶಾಸಕರು, ಮಾಜಿ ಮುಖ್ಯಮಂತ್ರಿಗಳು, ಅಥಣಿ ಶಾಸಕರು ಅವ್ರು ಬಂದ ನಮಗ ನಮ್ಮ ಮನವಿ ತಗೊಂಡು ನಾ ಸೋಮವಾರ ದಿನ ನಾನ್ ನಿಮ್ಮದ ಮುಂಜಾರು ಮಾಡ್ತೀವಿ ಅಂತ ನಮಗೂ ಹೇಳಿ ಹೋಗ್ಯಾರ್ರಿ ಅವ್ರು. ಅದೊಂದು ಬಹಳ ದೊಡ್ಡ ಸಂತೋಷ ಆಗೈತೆ ನಮಗ. ಚರ್ಚೆ ಮಾಡ್ತೀವಿ ಅಂತ ಹೇಳ್ಯಾರು ಅವ್ರು. ಲಕ್ಷ್ಮಣ ಸವದಿ ಅವ್ರು ಬಂದು ನಮಗ ಪ್ರೋತ್ಸಾಹ ಕೊಟ್ಟು ಅವರು ಎರಡು ಮಾತಾಡಿ ನಮಗ ಅವರು ಆದ್ರು. ಮತ್ತು ಇನ್ನೊಬ್ಬರ ನಾರಾಯಣ ಅವರು ಕೂಡ ಬಂದು ಅವರು ನಮ್ಮ ಮನವಿ ತಗೊಂಡು, ನಾನು ಕೂಡ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಮುಖ್ಯಮಂತ್ರಿ ಅವರಿಗೆ ನಾ ಕೊಡ್ತಾ ಇರ್ತೀನಿ, ಕೊಟ್ಟು ನಾನು ನಿಮ್ಮದು ಮುಂಜೂರು ಮಾಡ್ತೀವಿ ಅಂತ ಹೇಳಿ ಅವರು ಹೇಳ್ಯಾರು. ಅದಕ್ಕೆ ಇಷ್ಟೆಲ್ಲ ಏನೋ ಆಗದಿದ್ರ ನಮ್ಮ ರಾಜಾಧ್ಯಕ್ಷರು ನಮಗೆ ಹೇಳ್ತಾರೋ, ನಾವೆಲ್ಲ ತಾಲೂಕದಿಂದ ಒಂದು ಸಾವಿರಾರು ಜನ ಹೋಗಿ ಆ ವಿಧಾನಸೌಧದಾಗ ಅವ್ರ ಒಳಗೂ ಮುತ್ತಿಗೆ ಹಾಕಿ ಒಳಗೂ ಬಿಡುವುದಿಲ್ಲ, ಹೊರಗೂ ಬಿಡುವುದಿಲ್ಲ. ಇಂಥ ಕೆಲಸ ನಾವು ಮಾಡೋರ್ದು. ಇಷ್ಟ ಹೇಳಿ ನನ್ನ ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಂದಿನ ದಿನ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ನದಾಫ್ ಪಿಂಜಾರ್ ಸಂಘ ವತಿಯಿಂದ ನಡೀತಾ ಇರುವ ಇದು ಧರಣಿ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಜಲೀಲ್ ಸಾಹೇಬ್ರವರ ಹಾಗೂ ಬೆಳಗಾವಿ ಜಿಲ್ಲೆ ಅಧ್ಯಕ್ಷರು, ಇಡೀ ರಾಜ್ಯದಿಂದ ಬಂದಿರುವಂತ ಎಲ್ಲ ಜಿಲ್ಲೆ ಅಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರಿಗೆ ಇಲ್ಲಿ ಬಂದು ನಮ್ಮ ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿರುವುದು ಎಲ್ಲರಿಗೂ ಧನ್ಯವಾದವನ್ನು ಅರ್ಪಿಸುತ್ತಾ, ಈ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲ ನದಾಫ್ ಬಾಂಧವರಿಗೆ ತುಂಬಾ ಹೃದಯದ ಧನ್ಯವಾದ ಸಲ್ಲಿಸುತ್ತಾ, ಇನ್ನ ಈ ನಾವು ಮಾಡಿರುವ ಧರಣಿ ಕಾರ್ಯಕ್ರಮದಲ್ಲಿ ಮಾನ್ಯ ಸಚಿವರು ಅದು ನಮ್ಮ ಮನವಿ ತೆಗೆದುಕೊಂಡು ಹೋಗಿದ್ದಾರೆ. ಅದೇ ತರ ನಮ್ಮ ಮಾಜಿ ಶಾಸಕ, ನಮ್ಮ ಮಾಜಿ ಮುಖ್ಯಮಂತ್ರಿ ಆದ ಲಕ್ಷ್ಮಣ್ ಸವದಿ ಅವರು ಕೂಡ ಬಂದ ನಮ್ಮ ಮನವಿಯನ್ನು ಸ್ವೀಕರಿಸಿಕೊಂಡು ಹೋಗಿದ್ದಾರೆ. ಅದರಿಂದ ಈಗ ನಾವು ಈ ಹಂತಕ್ಕೆ ಒಂದು ಹಂತಕ್ಕೆ ನಾವು ಮುಟ್ಟಿದಂಗ ಅನ್ಸುದ್ ಒಂದು ಅನುಭವ ಬರ್ತಾ ಇದೆ. ಅದರಿಂದ ಇನ್ನ ಈ ಅನುದಾನ ಬಿಡುಗಡೆ ಆಗಿರ್ಲಿ, ನದಾಫ್ ಪಿಂಜಾರ್ ಸಂಘಕ್ಕೆ ಒಂದು ಅನುದಾನ ಬಿಡುಗಡೆ ಆಗಿರ್ಲಿ, ಇಡೀ ರಾಜ್ಯ ತುಂಬಾ ಕೆಟಗರಿ 1 ಸರ್ಟಿಫಿಕೇಟ್ ನದಾಫ್ ಪಿಂಜಾರ್ ಬಾಂಧವರಿಗೆ ಅನುಕೂಲಕರ ರೀತಿಯಲ್ಲಿ ಸಿಗುವಾಗ ಆಗಲಿ. ಅದೇ ತರ ಒಂದು ನದಾಫ್ ಅಧ್ಯಯನ ಪೀಠ ನಮ್ಮ ಇಡೀ ರಾಜ್ಯದಲ್ಲಿ ಅಧ್ಯಯನ ಪೀಠ ನಮ್ಮ ನದಾಫ್ ಪಿಂಜಾರ್ ಸಮಾಜಕ್ಕಾಗಿ ಸ್ಥಾಪನೆ ಆಗಬೇಕು ಅನ್ನೋದು ನಮ್ಮ ಬೇಡಿಕೆ ಇದೆ. ಅದರ ಜೊತೆಯಲ್ಲಿ ನಮ್ಮ ಇನ್ನೂ ರಿಸರ್ವೇಶನ್ಕ್ಕಾಗಿ ನಮ್ಮ ಬಹಳಷ್ಟು ಜನ ಅವಿದ್ಯಾವಂತರು ಬಡತನದಿಂದ ಶಿಕ್ಷಣ ಮುಂದೆ ಹೋಗ್ತಾ ಆಗ್ತಾ ಇಲ್ಲ. ಅದರಿಂದ ಅವರಿಗೆ ನಾವು ಹಾಸ್ಟೆಲ್ ದಲ್ಲಿ ಹೆಚ್ಚಿಗೆ ನಮ್ಗ ನದಾಫ್ ಪಿಂಜಾರ್ ಸಮುದಾಯಕ್ಕೆ ಹೆಚ್ಚಿಗೆ ಆರಕ್ಷಣ ಒಂದು ಅನುದಾನ ಕೊಡಬೇಕು ಅಂತ ಅನ್ನೋದು ನಮ್ಮ ಒಂದು ಬೇಡಿಕೆ ಇದೆ. ಅದೇ ತರ ಇನ್ನ ಈ ಕಾರ್ಯಕ್ರಮವನ್ನು ನಾವು ಮುಂದಕ್ಕೊಂಡು ಇದೇ ತರ ಸರ್ಕಾರ ನಮ್ಗ ಹೆಲ್ಪ್ ಮಾಡಿದರೆ ನಾವು ಇದೇ ಅವ್ರದ ಹೆಲ್ಪ್ ತಗೊಂಡು ನಾವು ಇನ್ನೂ ನಮ್ಮ ಸಮಾಜ ಮುಂದಕ್ಕೆ ಬಂದು ನಾವು ಇನ್ನೂ IAS IPS ನಮ್ಮ ಸಮಾಜ ಬಹಳಷ್ಟು ಹಿಂದೆ ಉಳಿದಿದೆ. ನಮ್ಮಲ್ಲಿ ಯಾರು ವಿದ್ಯಾವಂತರು ದೊಡ್ಡ IAS IPS ಅಥವಾ ಉನ್ನತ ಹುದ್ದೆ ಉಳ್ಳವರು ಯಾರೂ ಇಲ್ಲ. ಆದ್ದರಿಂದ ಆ ತರ ನಮ್ಮದು ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ನದಾಫ್ ಪಿಂಜಾರ್ ಸಮುದಾಯ ಮುಂದೆ ಬಂದು ಈ ನಮ್ಮ ನದಾಫ್ ಕಮ್ಯುನಿಟಿ ಇಡೀ ರಾಜ್ಯಕ್ಕೆ ಒಂದು ಮಾದರಿ ಕಮ್ಯುನಿಟಿ ಆಗಿ ಹೊರಹೊಮ್ಮಲು ಸರ್ಕಾರ ನಮಗೆ ಸಹಾಯ ಮಾಡ್ಬೇಕನ್ನೋದು ನನ್ನೊಂದು ಆಸೆ. ಅದಕ್ಕಾಗಿ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ವಿನಂತಿ, ನಮ್ಮ ಅನುದಾನ ನಮ್ಮ ಸಮಾಜದ ಬೇಡಿಕೆಗಳಿಗೆ ದಯವಿಟ್ಟು ಪರಿಗಣಿಸಿ ಆದಷ್ಟು ಬೇಗ ಇದ್ರ ಬಗ್ಗೆ ಒಂದು ನಮಗೆ ಅನುದಾನ ಬಿಡುಗಡೆ ಮಾಡಿ ನಮ್ಮ ಸಹಾಯ ಮಾಡ್ಬೇಕನ್ನೋದು ನಂದು ಆಸೆ.
ರಾಜ್ಯ ನದಾಫ್ ಪಿಂಜಾರ್ ಸಂಘದ ರಾಜ್ಯ ಸಮಿತಿ ಸದಸ್ಯನಾಗಿ ನಾ ಕಲಂದರ್ ಜಿಗಳೂರು. ಅದ ನಮ್ದು ಹಿಂದೆ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘವು 2023ರೊಳಗೆ ನಮ್ಗೆ ಬೊಮ್ಮಾಯಿಯವರು ಅದನ್ನ ನಿಗಮ ಮಂಡಳಿ ಮಾಡಿದ್ರ. ಆದ್ರೆ ಎರಡು ಸಲ ನಾವು ನೀವು ಸಮಾವೇಶ ಮಾಡಿದ್ರೆ ಸಿದ್ದರಾಮಯ್ಯ ಅವ್ರು ಬರಲಿಲ್ಲ. ಯಾಕೆ ಈ ಸಮಾವೇಶ ಮಾಡಿದ್ರು ಬರಲಿಲ್ಲ ಅಂದ್ರೆ ಇನ್ನು ಸಣ್ಣ ಸಮಾಜದವ್ರು ಇವರು ಅಂತ ತಿಳ್ಕೊಂಬಿಟ್ರ ಅವ್ರು. ಆದ್ರೆ ನಮ್ದು 30% ನಾವು ಪಿಂಜಾರ್ ಸಮಾಜದವ್ರು ಅದೇವಿ. ಆದ್ರೂ ನಮ್ನ ಗದಗಿನೊಳಗ ಸಮಾವೇಶ ಮಾಡಿದ್ವಿ, ವಿತ್ ಚಿತ್ರದುರ್ಗದೊಳಗ ಮಾಡಿದ್ವಿ. ಆದ್ರ ಅವ್ರು ನಮಗ್ ಬರ್ಲಿಲ್ಲ. ಆ ನಮ್ಮ ಸಂಘದ ರಾಜ್ಯ ಅಧ್ಯಕ್ಷರು ಏನದಾರಲ್ಲ, ಸ್ವಲ್ಪ ಸೌಮ್ಯ ರೀತಿಯಿಂದ ಅದಾರ ಅನ್ನೋದಕ್ಕ ಇವ್ರು ನಮ್ಗ ಚುಟ್ಟೀಕರಣ ಮಾಡಾಕತ್ತಾರ. ಆ ವಿಷಯದಾಗ ಒಂದಿಲ್ಲ ಒಂದ್ ದಿವ್ಸ ಸಿದ್ದರಾಮಯ್ಯ ಅವರಿಗೆ ನಾವು ನಮ್ಮ ಸಮಾಜದಿಂದ ಬಿಸಿ ಮುಟ್ಟಿಸ್ತೇವೆ ಅಂತೇಳಿ ನಾ ಎರಡು ಮಾತು ಹೇಳ್ತೇನೆ. ಆಮ್ಯಾಗ ಇನ್ನೊಂದ್ ಏನಂದ್ರೆ, ಸಿದ್ದರಾಮಯ್ಯ ಅವ್ರು ನಾವು ಗದಗಿನೊಳಗೆ ಎಷ್ಟೋ ರೊಕ್ಕ ಖರ್ಚು ಮಾಡಿ ನಾವು ಮಾಡಿದ್ರು ಕೂಡ ಅವ್ರ ತಮ್ಮ ಬರ್ಲಿಲ್ಲ. ಮತ್ತೆ ಡೇಟ್ ಸತ್ಯಕ್ಕ ಮುಂದೆ ಹಾಕಿದ್ರು, ಆದ್ರೂ ಬರ್ಲಿಲ್ಲ. ಆದ್ರೆ ಚಿತ್ರದುರ್ಗ ಬರ್ತಾರಂತೇಳಿ ನಮ್ಮ ರಾಜ್ಯ ಅಧ್ಯಕ್ಷರು ಮಾಡಿದ್ರು ಕರೆ, ಆದ್ರೂ ಅವ್ರು ಬರ್ಲಿಲ್ಲ. ಈ ಒಂದು ವಿಷಯವನ್ನ ಅವ್ರು ತಾವು ನಮ್ಮ ಸಮಾಜಕ್ಕೆ ಇದು ಮಾಡ್ತಾರಂತೇಳಿ ನಮ್ಮನ್ನ ಬಿಜೆಪಿ ಅವ್ರು ಅಂತ ತಿಳ್ಕೊಂಡಾರ. ಆದ್ರೆ ನಾವು ಬಿಜೆಪಿ ಅವ್ರು ಅಲ್ಲ. ಆದ್ರೆ ಸಾರ್ವಜನಿಕವಾಗಿ ವಿಷಯ ಮಾತಾಡ್ಬೇಕಂತಂದ್ರೆ ನಾವು ಯಾವ ಪಕ್ಷದವರು ಅಲ್ಲ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447228 ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.